Varthur Santhosh ಮತ್ತು Thanisha ಜೋಡಿಯನ್ನ ನೋಡಿ ಪ್ರತಿಯೊಬ್ಬರು ಕೂಡ ಆಶ್ಚರ್ಯಪಟ್ಟಿದ್ದಾರೆ. ಎಂಥ ಕ್ಯೂಟ್ ಪೇರ್, ಎಂಥ ಒಂದು ಕ್ಯೂಟ್ ಕಪಲ್ ಅಂತ. ಜೊತೆಗೆ ಈ ಜೋಡಿ ಮದುವೆಯಾಗೋದು ಪಕ್ಕ ಅಂತ ಬೇರೆ ಹೇಳ್ತಿದ್ದಾರೆ. ಏನಕ್ಕೆ ಅಂದ್ರೆ ಈ ಜೋಡಿ ಎಷ್ಟು ಕ್ಲೋಸ್ ಆಗಿದ್ದಾರೆ ನೋಡಿ. ಈ ಜೋಡಿನ ನೋಡಿದ್ರೆ ಎಂಥ ಒಂದು ದೃಷ್ಟಿ ಬೀಳುತ್ತೆ, ಯಾರ ದೃಷ್ಟಿನೂ ಕೂಡ ಬೀಳ್ಬಾರ್ದು. ಸೂಪರ್ ಕ್ಯೂಟ್ ಜೋಡಿ, ಆದಷ್ಟು ಬೇಗ ಗುಡ್ ನ್ಯೂಸ್ ಅನ್ನ ಕೊಡಿ ಈಗೆಂದೆಲ್ಲ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದಾರೆ. ನಿನ್ನೆ ಒಟ್ಟಿಗೆ ಮೀಟ್ ಆಗಿದ್ರು, ಮನೆಗೂ ಕೂಡ ಹೋಗಿರ್ತಾರೆ, ಫಂಕ್ಷನ್ಗೂ ಕೂಡ ಹೋಗಿರ್ತಾರೆ. ಈ ಒಂದು ಟೈಮ್ನಲ್ಲಿ Varthur ಅವರು ತುಂಬಾ ಚೆನ್ನಾಗಿ Thanisha Benki Thanisha ಅವರನ್ನ ಬರ್ ಮಾಡ್ಕೊಳ್ತಾರೆ. ಆತಿಥ್ಯ ಸತ್ಕಾರ ಸ್ವೀಕರಿಸ್ತಾರೆ Thanisha ಅವರು. ತುಂಬಾನೇ ನಾಚಿ ನೀರಾಗ್ತಾರೆ Thanisha. Varthur ಅವರು ಕೈ ಹಿಡ್ಕೊಂಡು ಹೋಗ್ತಿರುವಂತಹ ಟೈಮ್ನಲ್ಲಿ ನಂತರ Varthur ಅವರ ತಾಯಿ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಳ್ತಾರೆ. ಸ್ವೀಟನ್ನ ತಿನ್ನಿಸ್ತಾರೆ Varthur. ನಂತರ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಜೊತೆ ಜೊತೆಯಾಗಿ ಕೈಯನ್ನ ಇಟ್ಕೊಂಡೆ ಓಡಾಡ್ತಿರ್ತಾರೆ. ಅಭಿಮಾನಿಗಳು ಎಲ್ಲರೂ ಕೂಡ ಒಂದು ವಿಡಿಯೋನ ನೋಡ್ತಾರೆ. ಬಹಳಷ್ಟು ವೈರಲ್ ಆಗಿದೆ. ಈ ಜೋಡಿನ ಕಂಡು ಬಹಳಷ್ಟು ರೀತಿಯಲ್ಲಿ ಖುಷಿ ಪಟ್ಟಿದ್ದಾರೆ. ಈ ಜೋಡಿ ಸದಾಕಾಲ ಒಟ್ಟಿಗೆ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ನುವಂಥ ಅಭಿಪ್ರಾಯ ಮಾತನ್ನು ಕೂಡ ತಿಳಿಸ್ತಾ ಇದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಪರಿಚಯವಾದಂತ ಜೋಡಿ ಹೊರಗಡೆ ಬಂದ್ಮೇಲೂ ಕೂಡ ಒಂದು ಬೆಂಕಿ ಜೋಡಿಯಾಗಿ ಸೆನ್ಸೇಷನ್ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಜೋಡಿನ ಮೆಚ್ಚಿಕೊಂಡಿದ್ದು ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಜೋಡಿ ಚೆನ್ನಾಗಿದೆ ಅಂತ ತಿಳಿಸ್ತಾ ಇದ್ದಾರೆ.